Reverend P. Niranjan, followed by Reverend Doctor Chandra Prasad.
ಹ್ಮ್ ಅದೇ ಗೊತ್ತಾಯ್ತು.
Pastor, you can come up here. You can remove your shoes and come up here. And also, I request the pastor to come and uh, join us in the pulpit.
ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದಿವಸ ಒಂದು ವಿಶೇಷವಾದ ದಿವಸ. ನಮ್ಮನ್ನಗಲಿ ಕ್ರಿಸ್ತನಲ್ಲಿ ನಿತ್ಯ ರಾಜ್ಯದ ದೆಸೆಯಲ್ಲಿರುವಂಥ ಸಹೋದರ ಡೇವಿಡ್ ಸಿಮಿಯೋನ್ ಅವರ ಪಾರ್ಥಿವ ಶರೀರವನ್ನು ಭೂಮಿಗೆ ಅರ್ಪಿಸ್ತಕ್ಕಂಥದ್ದು ಮತ್ತು ಅವರ ಜನ್ಮ ದಿವಸವನ್ನು ಸಹ ಈ ದಿವಸ ನಾವು ಆಚರಿಸ್ತಾ ಇದ್ದೀವಿ. ಇದು ಈ ದಿವಸದ ವಿಪರ್ಯಾಸ ಮತ್ತು ಎರಡೂ ಸಹ ಆಶೀರ್ವಾದ. ಆ ಕಾರಣ ಮೊದಲನೇದಾಗಿ ಸಿ ಎಸ್ ಐ ಸಂಸ್ಥೆಗಳ ಪರವಾಗಿ ಮತ್ತು ವಿಶೇಷವಾಗಿ ದಲಿತ ಕ್ರೈಸ್ತ ಒಕ್ಕೂಟ ಹಾಗೂ ದಮನಿತ ಸಮುದಾಯಗಳ ಪರವಾಗಿ ನಾನು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥ ಕಾರ್ಯವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕರ್ನಾಟಕ ರಾಜಕೀಯ ಮತ್ತು ಕರ್ನಾಟಕ ಸ್ವತಂತ್ರ ನಂತರ ಕಂಡಂಥ ಒಬ್ಬ ಕ್ರೈಸ್ತ ಮುಖಂಡ ಯಾರಾದರೂ ಇದ್ದರೆ ಅದು ಸಹೋದರ ಡೇವಿಡ್ ಸಿಮಿಯೋನ್ ಅವರು. ಅವರ ಹೋರಾಟದ ಜೀವಿತ, ಎಮರ್ಜೆನ್ಸಿಯ ನಂತರ ಅವರು ವಿದ್ಯಾರ್ಥಿ ದಶೆಯಲ್ಲಿರುವಾಗಲೇ ಹೆಚ್ಚಿನ ಸೇವೆಯನ್ನು ಮಾಡಿದ್ದಾರೆ ಮತ್ತು ಅದಾದ ನಂತರ ಅವರ ಸಾಮಾಜಿಕ ಕಳಕಳಿ ಹಾಗೂ ರಾಜಕೀಯ ಅನ್ವೇಷಣೆಗಳಲ್ಲಿ ಇದು ವಿಶೇಷವಾದಂಥದ್ದು. ಮತ್ತು ಹೆಚ್ಚಿನದಾಗಿ ಹೇಳೋದಾದರೆ, ಕರ್ನಾಟಕದ ರಾಜಕೀಯ ಪ್ರಜ್ಞೆಯಾಗಿ ಅವರು ನಮ್ಮೆಲ್ಲ ಕ್ರೈಸ್ತ ಸಮುದಾಯಗಳನ್ನು ಮತ್ತು ಇತರ ಎಲ್ಲ ಧರ್ಮದ ಸಮುದಾಯಗಳನ್ನು ಬಿಟ್ಟು ಈ ಸಂದರ್ಭದಲ್ಲಿ ಹೋಗಿದ್ದಾರೆ. ಅವರ ಸ್ಥಾನವನ್ನು ತುಂಬೋದಕ್ಕೆ ಇನ್ನೊಬ್ಬ ಡೇವಿಡ್ ಸೆಮಿಯೋನ್ ಸದ್ಯಕ್ಕೆ ಸಿಗಲ್ಲ ಅಂತ ನನಗನ್ಸುತ್ತೆ. ಇಂಥ ಒಂದು ವಿಶೇಷವಾದಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೇವೆ. ದೇವರ ಚಿತ್ತ ಏನಂತ ಗೊತ್ತಿಲ್ಲ ನಮಗೆ. ಆದಾಗ್ಯೂ ಕುಟುಂಬಕ್ಕೆ ಒಂದು ಹೆಚ್ಚಿನ ಒಂದು ನಷ್ಟ ಆಗಿದೆ. ಅವರ ಪ್ರೀತಿ, ವಾತ್ಸಲ್ಯ, ಅವರ ಕೃಪಾಭರಿತ ಜೀವಿತ ಮತ್ತು ಅವರಿಗಿದ್ದಂಥ ಕಾಳಜಿ, ತಂದೆಯಾಗಿ, ಸ್ನೇಹಿತನಾಗಿ, ತಾತ ಆಗಿ ಮತ್ತು ಸಹೋದರನಾಗಿ ಮತ್ತು ಸ್ಪೀಕರ್ ಅಥವಾ ವಿಧಾನಸಭೆಯ ಸ್ಪೀಕರ್ ಆಗಿ ಅವರು ಉತ್ತಮವಾದಂಥ ಸೇವೆಯನ್ನು ಮಾಡಿದ್ದಾರೆ. ಅವರ ವಿಷಯದಲ್ಲಿ ಇನ್ನೂ ಅನೇಕ ಶ್ರದ್ಧಾಂಜಲಿ ದಿವಸ ಇಲ್ಲಿ ನಡೆಸಲ್ಪಡ್ತದೆ. ಅನೇಕರು ಇನ್ನೂ ಬರೋರಿದ್ದಾರೆ. ಆ ಕಾರಣ ಈ ಆರಾಧನೆಯ ನಂತರ ತಾವೆಲ್ಲರೂ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸುವಂತೆ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನು ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಆರಾಧನೆಯ ನಂತರ ಅನೇಕ ಧುರೀಣರು, ರಾಜಕೀಯ ವ್ಯಕ್ತಿಗಳು ಇಲ್ಲಿಗೆ ಬರಲಿದ್ದಾರೆ. ಕಾಂಗ್ರೆಸ್ ಪಕ್ಷ ಹಾಗೂ ಇತರ ಪಕ್ಷಗಳ ಎಲ್ಲ ನಾಯಕರು ಬಂದು ಮಾತನಾಡಲಿದ್ದಾರೆ. ದಯಮಾಡಿ ತಾವೆಲ್ಲರೂ ಸಹ ಇದ್ದು ಅದರಲ್ಲಿ ಭಾಗವಹಿಸುವಂತೆ ನಾನು ಕೇಳ್ಕೊಳ್ತೇನೆ. ಮತ್ತು ಈ ದಿವಸ ಅವರ ಅಗಲಿಕೆಯಿಂದ ಕ್ರೈಸ್ತ ಸಭೆಗೆ ಹೆಚ್ಚಾದಂಥ ಒಂದು ನಷ್ಟ ಆಗಿದೆ ಅಂತೇಳಿ ನಾವು ಅಂದ್ಕೊಳ್ತೇವೆ. ಅವರ ಮುಕ್ತವಾದಂಥ ಮನಸ್ಸು, ಅವರಿಗೆ ಯಾವುದೇ ವಿಧವಾದಂಥ ಮುಜುಗರ ಇಲ್ಲದೆ ಇರತಕ್ಕಂಥ ಮಾತನಾಡುವಿಕೆ ಒಂದು ಶಕ್ತಿ ಏನಿತ್ತು, ಅದು ಅನೇಕರನ್ನ ಮಂತ್ರಮುಗ್ಧರನ್ನಾಗಿ ಮಾಡ್ತಾ ಇತ್ತು. ಅಷ್ಟು ಮಾತ್ರ ಅಲ್ಲ, ಈಗಾಗಲೇ ನಾನು ಹೇಳಿದಾಗೆ ಅವರು ರಾಜಕೀಯ ಪ್ರಜ್ಞೆಯನ್ನು ಯುವ ಜನರಲ್ಲಿ ಹೆಚ್ಚಾಗಿ ಬೆಳೆಸ್ತಕ್ಕಂಥವ್ರು ಅವರಾಗಿದ್ದರು. ನಾನು ಸಹ ಚರ್ಚೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಪಾದ್ರಿಯಾಗಿದ್ದೆ ನಾನು. ಮತ್ತು ಅದೇ ಸಂದರ್ಭದಲ್ಲಿ ರಾಜಕೀಯ ಒಂದು ಪ್ರಜ್ಞೆ ಕ್ರೈಸ್ತರಿಗೆ ಎಷ್ಟು ಬೇಕು ಅಂತಕ್ಕಂಥದ್ದನ್ನು ಅವರು ವಿಶೇಷವಾಗಿ ನಮಗೆ ಪಾಠವನ್ನು ಕಲಿಸಿದ್ದಾರೆ. ಕ್ಲಾಸನ್ನು ಸಹ ನಮಗೆ ಅವರು ಮಾಡಿದ್ದಾರೆ. ಅನೇಕ ಬಾರಿ ಅವರನ್ನು ರಿಸೋರ್ಸ್ ಪರ್ಸನ್ ಆಗಿ ನಾವು ಅನೇಕ ಮೀಟಿಂಗ್ಗಳಲ್ಲಿ, ಎಲ್ಲ ಸಭೆಗಳಲ್ಲಿ ಕರೀತಾ ಇದ್ದೇವೆ. ಹೀಗಾಗಿ ಇಲ್ಲಿರುವಂಥ ಅನೇಕ ನಾಯಕರೇನಿದ್ದಾರೆ, ಯುವ ನಾಯಕರೇನಿದ್ದಾರೆ, ಅವರಲ್ಲಿ ಗುರುದಾಸ್ ಅವರೊಬ್ಬರು ವಿಶೇಷವಾದಂಥ ಸೇವೆ ಮಾಡಿದ್ದಾರೆ. ಮತ್ತು ಅವರೊಂದಿಗೆ ಅವರು ಸದಾಕಾಲ ಇದ್ದು.